2050ಕ್ಕೆ ನಮ್ಮ ಕನಸಿನ ಶಿವಮೊಗ್ಗ ಅಭಿವೃದ್ಧಿಗಾಗಿ ಸಮಾಜ ಚಿಂತಕರ ಸಭೆ ಶಿವಮೊಗ್ಗ ನಗರದ ಬಾಲರಾಜ್ ಅರಸ್ ರಸ್ತೆ ಮಥುರಾ ಪ್ಯಾರಡೈಸ್ನಲ್ಲಿ ಏಪ್ರಿಲ್ 19ರ ಶನಿವಾರ ಸಂಜೆ ನಮ್ಮ ಕನಸಿನ ಶಿವಮೊಗ್ಗ ವಿವಿಧ ಸಂಘಟನೆಯ ಹಾಗೂ ಸಮಾಜ ಹಿತಚಿಂತಕರ ಸಭೆ ಎನ್. ಗೋಪಿನಾಥ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ವೇಳೆ ವಿವಿಧ ಸಂಘಟನೆಯ ಮುಖಂಡರು, ಸಮಾಜದ ಹಿತಚಿಂತಕರು ಎಲ್ಲರೂ ಭಾಗವಹಿಸಿ ಶಿವಮೊಗ್ಗವನ್ನು ಯಾವ ರೀತಿ ಕಾಣಬೇಕು ಎಂಬುದು ಮತ್ತು ಅದನ್ನು ಸಾಕಾರಗೊಳಿಸುವುದು ಹೇಗೆ ಎಂಬುದನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಪ್ರಮುಖರು, ಸಮಾಜದ ಹಿತಚಿಂತಕರು ಹಾಗೂ ಇತರರು ಉಪಸ್ಥಿತರಿದ್ದರು.
ನಮ್ಮ ಕನಸಿನ ಶಿವಮೊಗ್ಗ ಸಭೆಗೆ ನೀವೆಲ್ಲ ಆಗಮಿಸಿದ್ದೀರಿ. ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇವತ್ತಿನ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಕನಸು ಶಿವಮೊಗ್ಗದ ಅಧ್ಯಕ್ಷರು ಗೋಪಿನಾಥ್ ವಹಿಸಿಕೊಂಡಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ನಿಮ್ಮೆಲ್ಲರ ಪರವಾಗಿ. ಮತ್ತೊಮ್ಮೆ ನಾವು ತುಂಬ ಶಾರ್ಟ್ ಟೈಮಲ್ಲಿ ವಿಷಯ ತಿಳಿಸಿ ತಮಗೆಲ್ಲ ಬರಲಿಕ್ಕೆ ಆಹ್ವಾನ ಮಾಡಿದ್ವಿ. ತಾವೆಲ್ಲರೂ ಆಗಮಿಸಿದಿರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೀನಿ. ಇವತ್ತಿನ ಸಭೆಯ ಉದ್ದೇಶ ಮುಂದಿನ 25 ವರ್ಷಗಳ ಬಗ್ಗೆ, ನಮ್ಮ ಶಿವಮೊಗ್ಗದ ಬಗ್ಗೆ ಒಂದು ಚಿಂತನೆ. ಹಾಗೆ ಎರಡನೇದಾಗಿ ನಮ್ಮ ಕನಸಿನ ಶಿವಮೊಗ್ಗದ ವತಿಯಿಂದ ಈ ಹಿಂದೆ ನಾವು ಜಿಲ್ಲಾ ಅಭಿವೃದ್ಧಿ ವೇದಿಕೆ ಅಂತ ಮಾಡಿದ್ವಿ. ಶಿವಮೊಗ್ಗ ಜಿಲ್ಲಾ ಅಭಿವೃದ್ಧಿ ವೇದಿಕೆ ಮೆಡಿಕಲ್ ಕಾಲೇಜ್ ತರೋ ಸಲುವಾಗಿ ಅದನ್ನು ಯಶಸ್ವಿಯಾಗಿ ನಡೆಸಿ ಎಲ್ಲ ಆದಮೇಲೆ ಆ ಒಂದು ವೇದಿಕೆಯನ್ನು ನಾವೇನು ಮಾಡಿದ್ವಿ, ವಿಸರ್ಜನೆಗೊಳಿಸಿದ್ವಿ ಅದನ್ನು. ಆವಾಗ ತುಂಬ ಜನ ಇದು ಡಿಸಲ್ವ್ ಮಾಡಬೇಡಿ, ಬೇಕು ಅಂತ ಹೇಳಿದರು. ಕಡೆಗೆ ನಮಗೇನೋ ಆ ಟೈಮಲ್ಲಿ ಅದು ವಿಸರ್ಜನೆ ಮಾಡೋದೇ ಸೂಕ್ತ ಅನಿಸಿತ್ತು, ನಾವು ಮಾಡಿದ್ವಿ. ಆದರೆ ಈಗ ಬೆಳವಣಿಗೆ ದೃಷ್ಟಿಯಿಂದ ಭಾಳಷ್ಟು ಜನ ಏನು ಹೇಳಿದರು, ಮತ್ತೊಮ್ಮೆ ಶಿವಮೊಗ್ಗ ಜಿಲ್ಲಾ ಅಭಿವೃದ್ಧಿ ವೇದಿಕೆಯನ್ನು ನೀವು ಆರಂಭ ಮಾಡಿ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ನಮ್ಮ ಕನಸಿನ ಶಿವಮೊಗ್ಗ ಯಾವ್ದಾದ್ರು ಪ್ರಾಜೆಕ್ಟ್ಗಳು ತೊಗೊಂಡು ಅದನ್ನು ಯಶಸ್ವಿ ನಡೆಸ್ತೀರಿ, ನೀವು ತಗೋಬೇಕು ಅಂತಂದು ಸಲಹೆ ಕೊಟ್ಟಿದ್ದರು. ಇವತ್ತು ಸಭೆಯಲ್ಲಿ ಕೂಡ ಅದ್ರ ಬಗ್ಗೆನೂ ಚರ್ಚೆ ಆಗುತ್ತೆ. ಇನ್ನು ಮೂರನೇದಾಗಿ ಭಾಳ ದಿನಗಳ ನಂತರ ನೀವು ಭೇಟಿಯಾಗಿದ್ದರಿಂದ ನಮ್ಮ ಕನಸು ಶಿವಮೊಗ್ಗದ ಕೆಲವು ಪ್ರಗತಿಗಳು ಹೇಳ್ತೀನಿ. ಈಗಾಗಲೇ ಶಿವಮೊಗ್ಗದಲ್ಲಿ ಹಿಂದೆಲ್ಲ ಹಸಿರು ಗಿಡದ ಬಗ್ಗೆ ಕಾರ್ಯಕ್ರಮಗಳೆಲ್ಲ ಮಾಡಿದ್ವಿ. ಅದಾದಮೇಲೆ ಪರಿಸರದ ಬಗ್ಗೆನೇ ಒಂದು ಟೀಮ್ ಕೆಲಸ ಮಾಡ್ತಾ ಇದೆ. ಮತ್ತು ಒಂದು ಶಿವಮೊಗ್ಗ ಸೈಕಲ್ ಕ್ಲಬ್ ಪ್ರಾರಂಭ ಮಾಡಿಕೊಟ್ಟಿದ್ವಿ. ಅದು ರಿಜಿಸ್ಟರ್ ಆಗೋದು ಸುಮಾರು ನೂರಾರು ಕಾರ್ಯಕ್ರಮ ನಡೆಸಿದೆ. ಶಿವಮೊಗ್ಗ ಬೈಕ್ ಕ್ಲಬ್ ಅಂತ ಮಾಡಿ ಅದು ಕೂಡ ರಿಜಿಸ್ಟರ್ ಆಗಿದೆ. ಅದು ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಸಾಹಸ ಅಕಾಡೆಮಿ ಅದು ಕೂಡ ಒಂದು 10,000 ಜನ ಸಾಹಸಿಗರನ್ನ ಅದನ್ನು ನಿರ್ಮಾಣ ಮಾಡಿದೆ ಅದು. ಮತ್ತು ಒಳ್ಳೊಳ್ಳೆಯ ತಾಣಗಳನ್ನು ಕೂಡ ಹುಡುಕೊಟ್ಟಿದೆ. ಹಾಗೆ ಶಿವಮೊಗ್ಗ ಜಿಲ್ಲಾ ಪ್ರವಾಸೋದ್ಯಮ ಅಭಿವೃದ್ಧಿ ವೇದಿಕೆ ಅಂತೇಳಿ ಅದನ್ನು ಪ್ರಾರಂಭ ಮಾಡಿದ್ವಿ. ಆದರೆ ನಮ್ಮ ನಿರೀಕ್ಷೆಗೆ ತಕ್ಕಷ್ಟು ಪ್ರವಾಸೋದ್ಯಮ ಅಭಿವೃದ್ಧಿ ಕೆಲಸ ಆಗಲಿಲ್ಲ, ಹಲವಾರು ಕಾರಣಗಳಿದೆ. ಆದರೆ ಮತ್ತೆ ಇತ್ತೀಚೆಗೆ ಯಾವಾಗ ಈ ಜಿಲ್ಲಾ ಅಭಿವೃದ್ಧಿ ವೇದಿಕೆ ಮಾಡಬೇಕು ಅಂತ ಆಗಿದೆ, ಆವಾಗ ಅದಕ್ಕೆ ಸ್ವಲ್ಪ ಚಾಲನೆ ಕೊಡಲಿಕ್ಕೋಸ್ಕರವಾಗಿ ಹಿಂದೆ ನಮಗೆ ಕಲ್ಲೂರು ಮಂಡಳಿಯಲ್ಲಿ 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು ಒಂದು ಪ್ರವಾಸಿ ತಾಣಕ್ಕೆ. ಅದು ಕಾರಣಾಂತರ ನಿಂತೋಯ್ತು, ನಾವು ಬೇಜಾರಾಗದ ಕೈ ಬಿಟ್ಟಿದ್ವಿ. ಆದರೆ ಮತ್ತೆ ಈಗ ಪುನಃ ಸಂಸದರ ಕಡೆಯಿಂದ ಒಂದು ಆಹ್ವಾನ ಬಂದಿದೆ.
ಒಂದು ಒಳ್ಳೆಯ ಜಾಗದಲ್ಲಿ ನೋಡಿ 15 ರೂಪಾಯಿಂದ ನಾವು ನಿಮಗೆ ಬಾಟ್ಲ್ಸ್ ತರಿಸ್ಕೊಳ್ಳೋ ವ್ಯವಸ್ಥೆ ಮಾಡ್ತೀವಿ.
ಒಂದು ಹಂತಕ್ಕೆ ನಾವು ಮಾಡಬೇಕು ಅಂತ ಒಂದು 25 ಪಾಯಿಂಟ್ ಆದ್ರೂ ನಾವು ಇಟ್ಕೋಬೇಕು. ಇವೆಲ್ಲ ಅಲ್ಲಿ ಬಂದಿದ್ದಂಥದ್ದು ಸಲಹೆಗಳೇ.
ಅಂಥವೆಲ್ಲ ನೋಡಿ ಮಾಡಿದರೆ ಅನುಕೂಲ ಆಗುತ್ತೆ.
ಎಲ್ಲವನ್ನೂ ಅವ್ರು ಹೇಳೋದು ಸೇರ್ಕೊಂಡು, ಅಂದರೆ ಅವರು ಅದನ್ನು ತಗೊಂಡು ಮಾಡಿದ್ರು. ಬಟ್ ಈಗ ಆ ರಾಜಕೀಯ ನಾಯಕರಿಗೆ ನಾವು ಹೋಗಿ ಈ ಥರದ್ದು ಆಗಬೇಕು ಅಂತ ಕೇಳಬೇಕು, ಕೇಳಿದ್ರೆ ಕೊಡಲ್ಲ ಅನ್ನೋ ದೃಷ್ಟಿಯಿಂದ ನಾವು ಇದನ್ನು ಸೇರಿಕೊಂಡು ಮತ್ತೆ ಕೇಳುವಂಥ ಸನ್ನಿವೇಶ ಸೃಷ್ಟಿ ಮಾಡಿ ಕೇಳಬೇಕು ಅನ್ನೋದು. ಈಗ ಹೇಳ್ಬೋದು, ರಾಗಿ ಗುಡ್ಡಕ್ಕೆ ನಾವೀಗ 2 ವರ್ಷದಿಂದ 5 ವರ್ಷದಿಂದ ಮಾಡ್ತಿದ್ವಿ, ಏನಾಯಿತು ಅಂತೇಳಿ, ಏನಾಯಿತು ಅಂತ ಕೇಳ್ಬೋದು.
ಈ ಸಲಹೆ ಕೊಡೋದೇ ಸೂಕ್ತ ಅಲ್ಲ. ತಾವೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ರಿ, ಕೈ ಜೋಡಿಸಿ ತನು ಮನ.